ಹತ್ತು ವರ್ಷಗಳ ಹಿಂದೆ ನೊಂದು ಹೇಳಿದ ಮಾತು ಈಗ ವೈರಲ್ ಆಗ್ತಾ ಇದೆ. ಬುದ್ಧಿವಂತ ಪ್ರಧಾನಿ ಅಂತ BJP ಗರೇ ಹೇಳಿದ್ರು. ಪಾಕಿಸ್ತಾನದ ಶಾಲೆಗೆ ಸಿಂಗ್ ಹೆಸರು. ಸಿಂಗ್ ಅವರ ನೀಲಿಪೇಟದ ರಹಸ್ಯ ಏನ್ ಗೊತ್ತಾ? ಸಿಂಗ್ ಅವರ ಕುಟುಂಬ ಈಗ ಎಲ್ಲಿದೆ, ಹೇಗಿದೆ? ಸೋನಿಯಾ ಹಿಂದೇಟ್ ಹಾಕ್ತಾ ಇದ್ದಂತೆ ಹಲವು ಕೈ ನಾಯಕರು ಪ್ರಧಾನಿ ಪಟ್ಟ ಏರುವ ಕನಸನ್ನ ಕಾಣತೊಡಗಿದ್ರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತದ ಮಾಜಿ ಪ್ರಧಾನಿ, ನಮ್ಮ ಭಾರತದ ಆರ್ಥಿಕತೆಯ ಸುಧಾರಕ, ವಿಶ್ವದ ಶ್ರೇಷ್ಠ ಆರ್ಥಿಕ ತಜ್ಞ Manamohan Singh ಅವರು ಕೊನೆಯುಸಿರೆಳೆದಿದ್ದಾರೆ. ಶಾಲಾ ಕಾಲೇಜುಗಳು, ಬ್ಯಾಂಕ್ಗಳು ಮತ್ತು ಸರ್ಕಾರಿ ಕಚೇರಿಗಳು ಕಾರ್ಯವನ್ನು ನಿರ್ವಹಿಸೋದಿಲ್ಲ. ಏಳು ದಿನಗಳ ಶೋಕಾಚರಣೆಯನ್ನು ಸಹ ಘೋಷಿಸಲಾಗಿದೆ. ದೀರ್ಘಕಾಲದ ಅನಾರೋಗ್ಯದಿಂದ ಬಳಲ್ತಾ ಇದ್ದ Manamohan Singh ಅವರನ್ನ ನಿನ್ನೆ ಸಂಜೆ ದೆಹಲಿಯ ಏಮ್ಸ್ ಆಸ್ಪತ್ರೆಯ ತುರ್ತು ವಿಭಾಗಕ್ಕೆ ದಾಖಲು ಮಾಡಲಾಗಿತ್ತು. ರಾತ್ರಿ ವೇಳೆಗೆ ಅವರು ಚಿಕಿತ್ಸೆಗೆ ಸ್ಪಂದಿಸದೆ ವಿಧಿವಶರಾಗಿದ್ದಾರೆ. ರಾತ್ರಿ ಸುಮಾರು ಎಂಟು ಗಂಟೆ ಆರು ನಿಮಿಷಕ್ಕೆ ಇವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ರಾತ್ರಿ ಒಂಬತ್ತು ಐವತ್ತೊಂದಕ್ಕೆ ಇವರು ಅಸುನೀಗಿದ್ದಾರೆ ಅಂತ ದೆಹಲಿ ಏಮ್ಸ್ ಆಸ್ಪತ್ರೆಯ ವೈದ್ಯರು ತಿಳಿಸಿದ್ದಾರೆ. ದೇಶವನ್ನ ವಿಶ್ವ ಮಟ್ಟದಲ್ಲಿ ತಲೆ ಎತ್ತುವಂತೆ ಮಾಡಿದ್ದ Manamohan Singh ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಮಾಡಿದ ಸೇವೆಯಿಂದ ಭಾರತ ಇಷ್ಟಾದರೂ ಆರ್ಥಿಕತೆಯಲ್ಲಿ ಜಗತ್ತಿನ ಮುಂದೆ ನಿಂತಿದೆ. ಸತತ ಎರಡು ಅವಧಿಗೆ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದ ಡಾಕ್ಟರ್ Manamohan Singh ಅವರು ದೇಶದ ನಾಯಕನಾಗಿ ಹತ್ತು ವರ್ಷಗಳ ಕಾಲ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಆಡಳಿತ ನಡೆಸಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಾದಂಥ ಆರ್ಥಿಕತೆಯ ಹಿಂಜರಿತವನ್ನ ಸಮರ್ಥವಾಗಿ ನಿಭಾಯಿಸಿದ Manamohan Singh ಅವರು ಹತ್ತು ವರ್ಷಗಳ ಹಿಂದೆ ನೊಂದು ಹೇಳಿದ ಮಾತೊಂದು ಈಗ ವೈರಲ್ ಆಗ್ತಾ ಇದೆ. ದೇಶಕ್ಕಾಗಿ ತನ್ನ ಸರ್ವ ಜ್ಞಾನವನ್ನು ಧಾರೆ ಎರೆದು ದೇಶದ ಆರ್ಥಿಕತೆಯನ್ನ ಮೇಲಕ್ಕೆತ್ತಿದ್ದ Manamohan Singh ಅವರು ನೊಂದ್ಕೊಳ್ಳೋಕೆ ಕಾರಣವೂ ಇತ್ತು. ಅದು ಎರಡ್ ಸಾವಿರದ ಹದಿನಾಲ್ಕರ ಸಮಯ. ಆಗಷ್ಟೇ ಕೇಂದ್ರದಲ್ಲಿ ಸಿಂಗ್ ನೇತೃತ್ವದ UPA ಸರ್ಕಾರ ಆಡಳಿತದಿಂದ ಕೆಳಗಿಳಿದು ಕೇಂದ್ರದಲ್ಲಿ Narendra Modi ನೇತೃತ್ವದ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೇರಿತು. ತಾವು ಅಧಿಕಾರದಿಂದ ಕೆಳಗಿಳಿದ ವೇಳೆ ಪ್ರಧಾನಿಯಾಗಿ ತಮ್ಮ ಕೊನೆಯ ಸುದ್ದಿಗೋಷ್ಠಿ ನಡೆಸಿದ Manamohan Singh ಅವರು ಇತಿಹಾಸ ಬಹುಶಃ ನನಗೆ ನ್ಯಾಯ ಕೊಡತ್ತೆ ಅಂತ ನೊಂದು ಹೇಳಿದರು. ಪ್ರಪಂಚವೇ ಆರ್ಥಿಕ ಮುಗ್ಗಟ್ಟನ್ನು ಅನುಭವಿಸ್ತಾ ಇದ್ದಾಗ ಭಾರತದ ಆರ್ಥಿಕತೆಯನ್ನು ಸುಭದ್ರವಾಗಿ ಎತ್ತಿ ನಿಲ್ಲಿಸಿದ ಏಕೈಕ ಪ್ರಧಾನಮಂತ್ರಿಗಳಾದ ಸಿಂಗ್ ಅವರು ಅದಕ್ಕಾಗಿ ಪಟ್ಟ ಶ್ರಮ ಅವ್ರಿಗೆ ಮಾತ್ರ ಗೊತ್ತು. ಹೀಗಿದ್ರೂ ಸಹ ವಿಪಕ್ಷಗಳು ತನ್ನನ್ನು ತುಚ್ಛವಾಗಿ ಟೀಕಿಸ್ತಿರೋದನ್ನ ಗಮನಿಸಿದ ಅವರು ನೊಂದು ಈ ಮಾತನ್ನ ಹೇಳಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಜನವರಿಯಲ್ಲಿ ನಡೆದ ಕೊನೆಯ ಸುದ್ದಿಗೋಷ್ಠಿಯಲ್ಲಿ ಅಂದಿನ ಪ್ರಧಾನಿ Manamohan Singh ಅವರು ಮಾತನಾಡಿ, ನನ್ನ ಆಡಳಿತ ದುರ್ಬಲವಾಗಿ ಇರಲಿಲ್ಲ, ಕೈಲಾದಷ್ಟು ಕೆಲಸ ಮಾಡಿದ್ದೇನೆ, ಇತಿಹಾಸ ನನ್ನ ಮೇಲೆ ದಯೆ ತೋರಲಿದೆ ಅಂತ ಹೇಳಿ ಮಾತನ್ನ ಮುಗಿಸಿದ್ರು. ಅವರ ಆ ಮಾತು ಅಂದಿನ ವಿರೋಧ ಪಕ್ಷಕ್ಕೆ, ಮಾಧ್ಯಮಗಳಿಗೆ ಹಾಗೂ ಟೀಕಾಕಾರರಿಗೆ ತಿರುಗೇಟು ನೀಡಿದಂತಾಗಿತ್ತು. ನಾನು ದುರ್ಬಲ ಪ್ರಧಾನಿ ಆಗಿದ್ದೆ ಅಂತ ನಾನು ನಂಬೋದಿಲ್ಲ.
ಈ ವಿಷಯದಲ್ಲಿ ಮಾಧ್ಯಮ ಹಾಗೂ ಸಂಸತ್ತಿನಲ್ಲಿರುವ ವಿರೋಧ ಪಕ್ಷಗಳಿಗಿಂತ ಇತಿಹಾಸ ನನ್ನ ಮೇಲೆ ದಯೆ ತೋರಲಿದೆ. ರಾಜಕೀಯ ಪರಿಸ್ಥಿತಿಗಳಿಗೆ ಅನುಸಾರವಾಗಿ ನಾನು ಕೈಲಾದಷ್ಟು ಸಮರ್ಥವಾಗಿ ಆಡಳಿತವನ್ನ ಮಾಡಿದ್ದೇನೆ. ಇದನ್ನು ನಿರ್ಧರಿಸೋದು ಇತಿಹಾಸದ ಕೆಲಸ ಅಂತ ಹೇಳಿದರು. ಹಣಕಾಸು ಸಚಿವರಾಗಿ ಆ ಬಳಿಕ ಹತ್ತು ವರ್ಷಗಳ ಕಾಲ ಪ್ರಧಾನಿಯಾಗಿ ಅವರು ಕೈಗೊಂಡ ಕ್ರಮಗಳು, ಜಾರಿಗೊಳಿಸಿದಂಥ ನೀತಿಗಳು ಇಂದಿನ ದೇಶದ ಅಭಿವೃದ್ಧಿಗೆ ಹಾಕಿದ ಬುನಾದಿಗಳಾಗಿದೆ. ಸಿಂಗ್ ಅವರು ಜಾರಿಗೆ ತಂದ ಆರ್ಥಿಕ ನೀತಿಗಳು ದೇಶದ ಪಾಲಿಗೆ ಎಷ್ಟು ಅನಿವಾರ್ಯ ಮತ್ತು ಅಮೂಲ್ಯವಾಗಿತ್ತು ಅನ್ನೋದನ್ನ ಇಂದಿಗೂ ಸಹ ಎಲ್ಲ ಪಕ್ಷಗಳು, ಆನಂತರ ಅಧಿಕಾರಕ್ಕೆ ಬಂದಂಥ BJP ಸರ್ಕಾರ ಕೂಡ ಒಪ್ಕೊಂಡಿದೆ. Manamohan Singh ಅವರ ಆಡಳಿತ ಹಾಗೂ ಅವರ ಆರ್ಥಿಕ ನೀತಿಗಳನ್ನ ದೇಶದ ರಾಜಕಾರಣಿಗಳು ಮಾತ್ರ ಅಲ್ಲ, ವಿವಿಧ ದೇಶದ ಪ್ರಧಾನಿಗಳು, ರಾಜಕಾರಣಿಗಳು ಸಹ ಒಪ್ಕೊಂಡಿದ್ರು. ವಿಶ್ವದ ದೊಡ್ಡಣ್ಣ ಅಂತಾನೆ ಕರೆಯುವ ಅಮೆರಿಕದ ಅಧ್ಯಕ್ಷರಾಗಿದ್ದ ಬರಾಕ್ ಒಬಾಮಾ Manamohan Singh ಅವರೊಂದಿಗೆ ಕೆಲಸ ಮಾಡೋದು ನನಗೆ ಇಷ್ಟ, ನಾನು ನನ್ನ ಜೀವನದಲ್ಲಿ ಕೆಲವೇ ಕೆಲವರನ್ನ ಮೆಚ್ಚಿರೋದು ಅಂತ ಹೇಳಿದರು. ಸೊ ಈ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಸೇರಿದಂತೆ ಜಗತ್ತಿನ ಹಲವು ಪ್ರಮುಖ ವಿಶ್ವವಿದ್ಯಾಲಯಗಳಲ್ಲಿ Manamohan Singh ಅವರ ನೀತಿಗಳು, ಜೀವನ ಕುರಿತ ಪಠ್ಯ ಪುಸ್ತಕಗಳನ್ನು ಅರ್ಥಶಾಸ್ತ್ರ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಿದ್ದಾರೆ. ಪ್ರಪಂಚ ಕಂಡ ಬುದ್ಧಿವಂತ ಪ್ರಧಾನಿ ಅಂತ ಕೂಡ ಇವರನ್ನ ಹಲವರು ಹಾಡಿ ಹೊಗಳಿದ್ದಾರೆ. ಡಾಕ್ಟರ್ ಸಿಂಗ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎಪ್ಪತ್ತಾರರ ತನಕ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ, ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಎಂಬತ್ತೈದರ ತನಕ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿ, ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎಂಬತ್ತೇಳರ ತನಕ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಸೊ ಎಂಬತ್ತೈದರಿಂದ ಎಂಬತ್ತೇಳರ ಭಾರತದ ಯೋಜನಾ ಆಯೋಗ ಆರ್ಥಿಕ ಯೋಜನೆಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ Manamohan Singh ಅವರು ಭಾರತದ ರಾಜಕೀಯಕ್ಕೆ ಪ್ರವೇಶಿಸಿದರು. ಅಂದಿನ ಪ್ರಧಾನಿ ಪಿ ವಿ ನರಸಿಂಹರಾವ್ ಅವರು ಸಿಂಗ್ ಅವರನ್ನು ಹಣಕಾಸು ಸಚಿವರನ್ನಾಗಿ ನೇಮಿಸಿದರು. ಈ ಹುದ್ದೆಯಲ್ಲಿದ್ದಾಗ ಇವರು ಭಾರತದ ಆರ್ಥಿಕತೆಯನ್ನು ಸುಧಾರಿಸೋಕೆ ಐತಿಹಾಸಿಕ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಅನ್ನೋದು ಸ್ತುತ್ಯಾರ್ಹ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಅವಧಿಯಲ್ಲಿ ಭಾರತ ದಿವಾಳಿಯ ದವಡೆಗೆ ಸಿಲುಕಿದಾಗ ಅಂದಿನ ಪ್ರಧಾನಿ ಪಿ ವಿ ನರಸಿಂಹರಾವ್ Manamohan Singh ಅವರನ್ನ ವಿತ್ತ ಸಚಿವರನ್ನಾಗಿ ನೇಮಿಸಿದರು. ಇದು ದೇಶದ ದಿಕ್ಕನ್ನೇ ಬದಲಿಸಿತ್ತು. ಉದ್ಯಮ ವಲಯಕ್ಕೆ ತಲೆನೋವಾಗಿದ್ದಂಥ ಲೈಸೆನ್ಸ್ ರಾಜನ್ನ ಕೊನೆಗೊಳಿಸಿದ ಕೀರ್ತಿಯೂ ಸಹ ಇಂದು ಮಾಜಿ ಪ್ರಧಾನಿ Manamohan Singh ಅವರಿಗೆ ಸಲ್ಲತ್ತೆ. ರಾಸಾಯನಿಕ ಇತ್ಯಾದಿ ಹಾನಿಕಾರಕ ಎನಿಸುವ ಉದ್ಯಮಗಳನ್ನು ಹೊರತುಪಡಿಸಿ ಉಳಿದ ಯಾವುದೇ ಉದ್ದಿಮೆಯನ್ನು ಯಾವ ಲೈಸೆನ್ಸ್ ಇಲ್ಲದೆಯೇ ಸ್ಥಾಪಿಸುವ ಅವಕಾಶವನ್ನು ಸಿಂಗ್ ವಿತ್ತ ಸಚಿವರಾಗಿದ್ದಾಗ ನೀಡಿದರು. ಖಾಸಗಿ ಬ್ಯಾಂಕ್ಗಳು ತಾವೇ ಸ್ವಂತವಾಗಿ ಬಡ್ಡಿದರ ನಿಗದಿ ಮಾಡುವ ಸ್ವಾತಂತ್ರ್ಯವನ್ನು ಪಡೆಯುತ್ತೆ. ಖಾಸಗೀಕರಣದ ನೀತಿ ಅಡಿಯಲ್ಲಿ ಸಾರ್ವಜನಿಕ ವಲಯದ ಉದ್ದಿಮೆಗಳ ಷೇರುಗಳನ್ನು ಖಾಸಗಿ ಸಂಸ್ಥೆಗಳಿಗೆ ಮಾರೋಕೆ ಅನುಮತಿಸಲಾಯಿತು. ಆಮದು ಸುಂಕ ದರಗಳನ್ನು ಇಳಿಸಲಾಯಿತು. ಆಮದು ನಿರ್ಬಂಧ ಪಟ್ಟಿಯಿಂದ ಎಲ್ಲ ಸರಕುಗಳನ್ನು ಮುಕ್ತಗೊಳಿಸಲಾಯಿತು. ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ವಿದೇಶಿ ಹೂಡಿಕೆಗೆ ಆರ್ಥಿಕತೆಯನ್ನು ತೆರೆಯಲಾಯಿತು.
ಈ ರೀತಿಯ ಸುಧಾರಣಾ ಕ್ರಮಗಳ ಪರಿಣಾಮವಾಗಿ ಭಾರತಕ್ಕೆ ಹೂಡಿಕೆ, ಬಂಡವಾಳ ಹರಿದು ಬರೋಕೆ, I T ಕ್ಷೇತ್ರ ವಿಪುಲವಾಗಿ ಬೆಳೆಯೋಕೆ ಸಾಧ್ಯ ಆಯಿತು. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯಡಿ ಗ್ರಾಮೀಣ ಭಾರತದಲ್ಲಿ ಲಕ್ಷಾಂತರ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಿದ್ರು. ಮಾಹಿತಿ ಹಕ್ಕು ಕಾಯ್ದೆಯಡಿ ಸರ್ಕಾರದ ಹೊಣೆಗಾರಿಕೆಯನ್ನು ಹೆಚ್ಚಿಸಿದ್ರು. ಯುನೈಟೆಡ್ ಸ್ಟೇಟ್ಸ್ ಜೊತೆಗಿನ ನಾಗರಿಕ ಪರಮಾಣು ಒಪ್ಪಂದದಿಂದ ಜಾಗತಿಕ ಮಟ್ಟದಲ್ಲಿ ಭಾರತದ ಸ್ಥಾನವನ್ನು ಭದ್ರಪಡಿಸಿದ್ರು. ಡಾಕ್ಟರ್ ಸಿಂಗ್ ಅವರ ಶಾಂತ ಮತ್ತು ನಿರ್ಣಾಯಕ ನಾಯಕತ್ವವು ಎರಡ್ ಸಾವಿರದ ಎಂಟರ ಜಾಗತಿಕ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸೋಕೆ ಭಾರತಕ್ಕೆ ಸಹಾಯ ಮಾಡಿತ್ತು. ನಿರಂತರ ಬೆಳವಣಿಗೆಯನ್ನು ಉತ್ತೇಜಿಸೋ ಮೂಲಕ ಆರ್ಥಿಕ ಸ್ಥಿರತೆಯನ್ನು ಖಾತ್ರಿಪಡಿಸಿತ್ತು. ಆಧಾರ್ ಯೋಜನೆ ಜಾರಿಗೆ ಬಂದಿದ್ದೂ ಸಹ Manamohan Singh ಅವರ ಅವಧಿಯಲ್ಲೇ ಅನ್ನೋದು ಗಮನಾರ್ಹ. ಮಾಜಿ ಪ್ರಧಾನಿ Manamohan Singh ಗಾಹ್ ಅಂದ್ರೆ ಇವತ್ತಿನ ಪಾಕಿಸ್ತಾನದ ಕುಗ್ರಾಮದಲ್ಲಿ ಜನಿಸಿದವರು. ಅಲ್ಲಿಂದ ದೇಶದ ಖ್ಯಾತ ಅರ್ಥಶಾಸ್ತ್ರಜ್ಞರಾದವರು. ಐದು ವರ್ಷ ನರಸಿಂಹರಾವ್ ಸರ್ಕಾರದಲ್ಲಿ ಆರ್ಥಿಕ ಸಚಿವರಾಗ್ತಾರೆ. ಆ ಕಾಲದಲ್ಲಿ ಎಲ್ ಪಿ ಜಿ ಜಾರಿಗೆ ತರ್ತಾರೆ. ಭಾರತದ ಎಕಾನಮಿಯನ್ನ ಗ್ಲೋಬಲೈಸ್ ಮಾಡ್ತಾರೆ. ಅವರ ನಿರ್ಧಾರ ಆರ್ಥಿಕ ಬಿಕ್ಕಟ್ಟಿನಿಂದ ದೇಶವನ್ನ ಪಾರು ಮಾಡಿತ್ತು. ವಿಷಯದಲ್ಲಿ ಆಳವಾದ ಜ್ಞಾನದ ಜೊತೆಗೆ ಅದೃಷ್ಟ ಇದ್ರೆ ಕೆಲವೊಂದು ಪಟ್ಟ ತಾನಾಗಿಯೇ ಬರುತ್ತೆ ಅನ್ನೋದಕ್ಕೆ Manamohan Singh ಅವರು ಉತ್ತಮ ಉದಾಹರಣೆ. ಅಟಲ್ ಬಿಹಾರಿ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಕೇಂದ್ರದಲ್ಲಿ ಆಡಳಿತವನ್ನ ನಡೆಸಿತು. ಮೂಲ ಸೌಕರ್ಯ ಇತ್ಯಾದಿ ಯೋಜನೆಗಳಿಂದಾಗಿ ನಾವೇ ಮತ್ತೆ ಆಯ್ಕೆ ಆಗ್ತೇವೆ ಅನ್ನೋ ವಿಶ್ವಾಸದಿಂದ ಆರು ತಿಂಗಳ ಮೊದಲೇ ಸರ್ಕಾರವನ್ನ ವಿಸರ್ಜಿಸಿ ಚುನಾವಣೆಗೆ ಹೋಗಿದ್ರು. ಭಾರತ ಪ್ರಕಾಶಿಸುತ್ತೆ ಇದರ ಅಡಿಯಲ್ಲಿ ಎನ್ ಡಿ ಎ ನಾಯಕರು ಭರ್ಜರಿ ಪ್ರಚಾರ ನಡೆಸಿದ್ರು. ಆದರೆ ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಸೋನಿಯಾ ಗಾಂಧಿ ನೇತೃತ್ವದ UPA ಸರ್ಕಾರ ಹೆಚ್ಚಿನ ಸ್ಥಾನವನ್ನು ಪಡೆದಿತ್ತು. ಅಧಿಕಾರಕ್ಕೆ UPA ಏರೋದು ನಿಶ್ಚಿತವಾಗ್ತಾ ಇದ್ದಂತೆ ಸೋನಿಯಾ ಗಾಂಧಿಯವರೇ ಮುಂದೆ ಪ್ರಧಾನಿ ಆಗ್ತಾರೆ ಅನ್ನೋ ಮಾತುಗಳು Congress ವಲಯದಿಂದಾನೇ ಬರೋಕೆ ಶುರುವಾಯಿತು. ಸೋನಿಯಾ ಗಾಂಧಿಯವರು ಹಿಂದೇಟ್ ಹಾಕ್ತಾ ಇದ್ದಂತೆ ಹಲವು ಕೈ ನಾಯಕರು ಪ್ರಧಾನಿ ಪಟ್ಟ ಏರುವ ಕನಸನ್ನ ಕಾಣತೊಡಗಿದ್ರು. ಮಾಧ್ಯಮಗಳಲ್ಲಿ ಕೆಲವರ ಹೆಸರುಗಳು ಬರೋಕೆ ಶುರುವಾಯಿತು. ಒಂದು ದಿನ ಯಾರೂ ನಿರೀಕ್ಷೆ ಮಾಡದ ಹೆಸರನ್ನ ಸೋನಿಯಾ ಗಾಂಧಿ ಫೈನಲ್ ಮಾಡಿದ್ರು. ಆ ಹೆಸರು ಬೇರೆ ಯಾವುದೂ ಅಲ್ಲ, Manamohan Singh ಅವರಿಗೆ ಪ್ರಧಾನಿ ಪಟ್ಟ ಕಟ್ಟೋದಾಗಿ ಘೋಷಿಸಿದ್ರು. Manamohan Singh ಅವರು ಆರ್ಥಿಕ ತಜ್ಞ ಕೂಡ ಹೌದು, ಮಿತಭಾಷಿ. ಹೀಗಿದ್ರೂ ಸಹ ಪಿ ವಿ ನರಸಿಂಹರಾವ್ ಅವರ ಅವಧಿಯಲ್ಲಿ ಕೈಗೊಂಡ ಆರ್ಥಿಕ ಸುಧಾರಣೆಯನ್ನ ಗಮನಿಸಿ Manamohan Singh ಅವರಿಗೆ ಸೋನಿಯಾ ಗಾಂಧಿ ಪ್ರಧಾನಿ ಹುದ್ದೆಯನ್ನ ನೀಡಿದ್ರು. ಚುನಾವಣೆಯಲ್ಲಿ Congress ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರೂ ಸಹ ಏಕಾಂಗಿಯಾಗಿ ಸರ್ಕಾರ ನಡೆಸುವಷ್ಟು ಬಹುಮತ ಸಿಕ್ಕಿರಲಿಲ್ಲ. Congress ನಲ್ಲಿ ಯಾರೇ ಪ್ರಧಾನಿಯಾದ್ರೂ ಮಿತ್ರ ಪಕ್ಷಗಳನ್ನ ಸಂಭಾಳಿಸೋದು ಕಷ್ಟ ಅನ್ನೋದು ಸೋನಿಯಾ ಅವರಿಗೆ ಗೊತ್ತಿತ್ತು. ಸೊ Manamohan Singh ಪ್ರಧಾನಿಯಾದ್ರೆ ಮಿತ್ರ ಪಕ್ಷಗಳು ವಿರೋಧ ಮಾಡೋದಿಲ್ಲ ಅನ್ನೋದನ್ನ ತಿಳಿದಿದ್ದ ಸೋನಿಯಾ ಗಾಂಧಿ ಅವರು ಸಿಂಗ್ ಅವರಿಗೆ ಪ್ರಧಾನಿ ಹುದ್ದೆಯನ್ನ ನೀಡಿದ್ರು ಅನ್ನೋ ಅಭಿಪ್ರಾಯ ಆವತ್ತು ವ್ಯಕ್ತ ಆಗಿತ್ತು.
ಪ್ರತಿಷ್ಠಿತ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿ ಅರ್ಥಶಾಸ್ತ್ರದ ಉಪನ್ಯಾಸಕರಾಗಿದ್ದ ಡಾಕ್ಟರ್ Manamohan Singh ಕಡೆಗೆ ಇಡೀ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಎನಿಸಿಕೊಂಡಿದ್ರು. ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚದ ಅರ್ಥವ್ಯವಸ್ಥೆಗೆ ಹೊಸ ದಿಕ್ಕನ್ನು ತೋರಿಸಿದ್ರು. ಟೀಕಾಕಾರರಿಗೆ ಎಂದೂ ಪ್ರತಿಕ್ರಿಯಿಸಿದ ಡಾಕ್ಟರ್ Manamohan Singh ಸದಾ ಕೆಲಸದ ಮೂಲಕವೇ ಮಾತಾಡ್ತಾ ಇದ್ರು. Manamohan Singh ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗೆ ಇವರ ತಾಯಿ ನಿಧನರಾಗ್ತಾರೆ. ನಂತರ ಇವರು ತಮ್ಮ ಅಜ್ಜಿಯೊಂದಿಗೆ ಬೆಳೀತಾರೆ. ಬಾಲ್ಯದಿಂದಾನೂ ಅಧ್ಯಯನದಲ್ಲಿ ಆಸಕ್ತಿ ಹೊಂದಿದ್ದ ಡಾಕ್ಟರ್ ಸಿಂಗ್ ಅವರು ಪಂಜಾಬ್ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಶಿಕ್ಷಣವನ್ನು ಪಡಿತಾರೆ. ನಂತರ ಇವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ಮತ್ತು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಡಿಫಿಲ್ ಪದವಿಯನ್ನು ಪಡಿತಾರೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಡಾಕ್ಟರ್ Manamohan Singh ಅವರು ಗುರು ಶರಣ್ ಕೌರ್ ಅವರನ್ನ ವಿವಾಹವಾಗ್ತಾರೆ. ಗುರು ಶರಣ್ ಕೌರ್ ಇತಿಹಾಸ ಪ್ರಾಧ್ಯಾಪಕಿ ಮತ್ತು ಲೇಖಕಿ ಕೂಡ ಹೌದು. ಇನ್ನು ದಂಪತಿ ತಮ್ಮ ಸರಳತೆ ಮತ್ತು ಪರಸ್ಪರ ತಿಳುವಳಿಕೆಗೆ ಹೆಸರುವಾಸಿಯಾಗಿದ್ರು. ಇವರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ. ಹಿರಿಯ ಮಗಳು ಉಪಿಂದರ್ ಸಿಂಗ್ ಪ್ರಸಿದ್ಧ ಶಿಕ್ಷಣ ತಜ್ಞರು ಮತ್ತು ಇತಿಹಾಸಕಾರರು. ಇನ್ನು ಎರಡನೇ ಮಗಳು ದಮನ್ ಸಿಂಗ್ ಬರಹಗಾರ್ತಿ ಮತ್ತು ಕತೆಗಾರ್ತಿ. ಇವರು ತಮ್ಮ ಹೆತ್ತವರ ಜೀವನವನ್ನು ಆಧರಿಸಿ ಸ್ಟ್ರಿಕ್ಟ್ಲಿ ಪರ್ಸನಲ್ ಮನಮೋಹನ್ ಔರ್ ಗುರುಶರಣ್ ಪುಸ್ತಕವನ್ನು ಬರೆದಿದ್ದಾರೆ. ಇನ್ನು ಕಿರಿಯ ಮಗಳು ಅಮೃತ್ ಸಿಂಗ್ ಪ್ರಸಿದ್ಧ ಮಾನವ ಹಕ್ಕುಗಳ ವಕೀಲೆ. ಇವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯ, ಆಕ್ಸ್ಫರ್ಡ್ ಮತ್ತು ಯೇಲ್ ಕಾನೂನು ಶಾಲೆಯಲ್ಲಿ ಶಿಕ್ಷಣವನ್ನು ಪಡಿತಾರೆ. ಪ್ರಸ್ತುತ ಇವರು ಕಾನೂನು ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಡಾಕ್ಟರ್ ಸಿಂಗ್ ಅವರ ಸಾರ್ವಜನಿಕ ಜೀವನವು ಅವರ ಶ್ರೇಷ್ಠತೆ ಮತ್ತು ಪ್ರಾಮಾಣಿಕತೆಯ ಪ್ರತಿಬಿಂಬವಾಗಿತ್ತು. ತಮ್ಮ ಸರಳ ಸ್ವಭಾವ ಮತ್ತು ಸೌಮ್ಯವಾದ ಮಾತುಗಳಿಗೆ ಪ್ರಸಿದ್ಧರಾಗಿದ್ರು. ಅವರ ಮತ್ತೊಂದು ಪ್ರಮುಖ ಗುರುತು ಅಂದ್ರೆ ಅವರ ನೀಲಿ ಪೇಟವಾಗಿತ್ತು. ನೀಲಿ ಬಣ್ಣದ ಟರ್ಬನ್ ಯಾವಾಗಲೂ Manamohan Singh ಅವರ ಶಿರದ ಮೇಲೆ ರಾರಾಜಿಸ್ತಾ ಇತ್ತು. ಈ ಪೇಟ ಅವರ ವ್ಯಕ್ತಿತ್ವದ ಅವಿಭಾಜ್ಯ ಅಂಗವಾಗಿತ್ತು. ಎರಡ್ ಸಾವಿರದ ಆರರಲ್ಲಿ Manamohan Singh ಅವರಿಗೆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಆಫ್ ಲಾ ಪದವಿಯನ್ನು ನೀಡಲಾಯಿತು. ಸೊ ಅಲ್ಲಿ ಹಾಜರಿದ್ದಂಥ ಡ್ಯೂಕ್ ಆಫ್ ಎಡಿನ್ಬರ್ಗ್ ಮತ್ತು ವಿಶ್ವವಿದ್ಯಾಲಯದ ಕುಲಪತಿ ಪ್ರಿನ್ಸ್ ಫಿಲಿಪ್ ಅವರ ಗಮನವನ್ನ ಈ ನೀಲಿ ಪೇಟ ಸೆಳೆದಿತ್ತು. ಸೊ ಈ ವೇಳೆ Manamohan Singh ಅವರೇ ನೀಲಿ ಪೇಟವನ್ನು ನೀವು ಯಾಕೆ ಧರಿಸ್ತೀರಿ ಅಂತ ಇವ್ರು ಕೇಳಿದ್ರು. ಅದಕ್ಕೆ ಸಿಂಗ್ ಅವರು ತಾನು ಕಾಲೇಜು ದಿನಗಳಿಂದಾನೂ ಸಹ ನೀಲಿ ಬಣ್ಣದ ಪೇಟವನ್ನು ಧರಿಸ್ತಾ ಇದ್ದೆ ಅಂತ ಹೇಳಿದ್ರು. ನನ್ನ ಸ್ನೇಹಿತರು ನನ್ನನ್ನು ಬ್ಲೂ ಟರ್ಬನ್ ಅಂತಾನೆ ಅಡ್ಡ ಹೆಸರಿನಲ್ಲಿ ಕರಿತಾ ಇದ್ರು ಅನ್ನೋ ಸಂಗತಿಯನ್ನ ಇವ್ರು ಹಂಚ್ಕೊಂಡಿದ್ರು. ಇನ್ನು ಮತ್ತೊಂದು ಸ್ವಾರಸ್ಯಕರ ಸಂಗತಿ ಅಂತಂದ್ರೆ ಇಪ್ಪತ್ತಾರು ಸಂಖ್ಯೆ ಜೊತೆಗೆ ಅವರ ನಂಟಿರೋದು. ಹೌದು, ಅವರ ಜೀವನದಲ್ಲಿ ಒಂದು ವಿಚಿತ್ರ ಕಾಕತಾಳೀಯ ಸಂಭವಿಸಿದೆ. ಅವರ ಹುಟ್ಟಿನಿಂದ ಸಾಯುವವರೆಗೂ ಅವರೊಂದಿಗೆ ಇದಿತ್ತು. ಈ ಕಾಕತಾಳೀಯವೇ ಸಂಖ್ಯೆ ಇಪ್ಪತ್ತಾರು. Manamohan Singh ಅವರು ಇಪ್ಪತ್ತಾರರಂದು ಜನಿಸಿದ್ರು, ಅದೇ ದಿನಾಂಕದಂದು ನಿಧನರಾಗಿದ್ದಾರೆ. ಸಿಖ್ ಸಮುದಾಯದವರು ಪ್ರಧಾನಿಯಾಗಿರೋ ಕೀರ್ತಿ Manamohan Singh ಅವರಿಗೆ ಸಲ್ಲತ್ತೆ. ಇನ್ನು ಬಡ ಕುಟುಂಬದಲ್ಲಿ ಜನಿಸಿದ Manamohan Singh ಅವರು ದೇಶವನ್ನೇ ಆಳಿರುವುದು ಒಂದು ಇತಿಹಾಸ.
ಭಾರತ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲಿಯೂ ಖ್ಯಾತಿ ಪಡೆದಿರುವ Manamohan Singh ಅವರ ಹೆಸರಿನಲ್ಲಿ ಪಾಕಿಸ್ತಾನದಲ್ಲಿ ಒಂದು ಶಾಲೆ ಇದೆ ಅಂತಂದ್ರೆ ನೀವು ನಂಬಲೇಬೇಕು. ಬಾಲ್ಯದಿಂದಾನೇ ಬಡತನ ಹಾಗೂ ಕಷ್ಟದ ದಿನಗಳನ್ನ ಕಂಡ ಬಾಲಕ ಮುಂದೊಂದು ದಿನ ಭಾರತ ದೇಶಕ್ಕೆ ಪ್ರಧಾನಿಯಾದಾಗ ಅವರ ಹುಟ್ಟೂರಾದ ಪಾಕಿಸ್ತಾನದಲ್ಲಿರುವಂತಹ ಪಂಜಾಬ್ನ ಗಾಂವ್ ಹಳ್ಳಿಯಲ್ಲಿ ಸಂಭ್ರಮ ಮುಗಿಲು ಮುಟ್ಟಿತ್ತು. ಅಷ್ಟೇ ಅಲ್ಲ, Manamohan Singh ಅವರು ಪ್ರಾಥಮಿಕ ಶಿಕ್ಷಣ ಮುಗಿಸಿದ ಶಾಲೆಗೆ ಅವರ ಹೆಸರನ್ನೇ ಇಡಲಾಗಿದೆ. ಹೀಗಾಗಿ ಇಂದಿಗೂ ಸಹ ಪಾಕಿಸ್ತಾನದಲ್ಲಿರುವ ಪಂಜಾಬ್ನಲ್ಲಿ Manamohan Singh ಅವರ ಹೆಸರಿನ ಶಾಲೆಯೊಂದಿದೆ ಅಂತ ತಿಳಿದು ಬಂದಿದೆ. ಇನ್ನು Manamohan Singh ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳು ಏನು ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.